ಎಸ್, ನಿಮ್ಮ ಎಜುಕೇಷನ್ ಬಗ್ಗೆ ನೀವು ಹೇಳ್ತಾ ಇದ್ರಿ.
ಹ್ಞೂ
ಅಂದರೆ ಎಜುಕೇಷನ್ ಅಂದರೆ ಹೈಯರ್ ಎಜುಕೇಷನ್ ಮಾಡ್ತಾ ಹೋಗ್ತಾ ಹೋಗ್ತಾ ಇದ್ದಾಗ ನಮಗೆ ಈ ದುಡ್ಡಿನ ಸಮಸ್ಯೆಗಳು ಕೂಡ ಎದುರಾಗತ್ತೆ.
ಹೌದು
ಈಗ ಸಾಮಾನ್ಯವಾಗಿ ಎಲ್ಲರ ಮೈಂಡ್ಸೆಟ್ ಇರೋದು, ನಮ್ಮಂಥ ಸಾಮಾನ್ಯದವರೆಲ್ಲ ಡಾಕ್ಟ್ರ್ ಆಗೋಕ್ಕಾಗತ್ತಾ, ಏನು ತಮಾಷೆ ಮಾತಾಡ್ತೀರಾ, ಎಷ್ಟು ದುಡ್ಡಿರತ್ತೆ, ಅದನ್ನು ನಾವು ಕಟ್ಟೋಕ್ಕಾಗತ್ತಾ ಅಂತ. ಎಷ್ಟೋ ಜನ ಮಕ್ಕಳು ಇವತ್ತು ಸೈನ್ಸ್ ತಗೊಳ್ಳಿ ಅಂತಂದರೆ ಅದನ್ನು ಯೋಚನೆ ಮಾಡ್ತಿರ್ತಾರೆ, ಓ ಅಪ್ಪ ಅಮ್ಮಂಗೆ ಕಷ್ಟ ಆಗ್ಬಿಡುತ್ತೇನೋ ಅಂತ.
ಹೌದು.
ಸೊ ಈ ಎಜುಕೇಷನ್ ಸಂದರ್ಭದಲ್ಲಿ ದುಡ್ಡಿನ ಸಮಸ್ಯೆ ಆಗಿದ್ದು, ಲೋನ್ ಅಥವಾ ತಂದೆ ತಾಯಿ ಹತ್ರ ಕೇಳಬೇಕು ಕೇಳಬಾರ್ದು, ಈ ಗೊಂದಲ ಅದು ಹೇಗಿತ್ತು, ಹೇಗೆ ನಿಭಾಯಿಸ್ಕೊಂಡ್ರಿ ಅಂತ?
ಮೇನ್ ಮೇಡಮ್, ನಾನು ಡಿಗ್ರಿಗೆ ಸೇರೋವರೆಗೂ ನಮ್ಮ ತಂದೆ ತಾಯಿ ನನಗೆ ಆ ಯಾವ ಕಷ್ಟಗಳು ಗೊತ್ತಾಗ್ದಿರಾಗ ನೋಡಿಕೊಂಡ್ರು. ಸೊ ನಾನು ಅದನ್ನೇ ಹೇಳಿದ್ದು, ಬೆಂಗಳೂರಿಗೆ ಬಂದ ತಕ್ಷಣ ನನಗೆ ಹಲವಾರು ಸಮಸ್ಯೆಗಳು ಯಾವಾಗ ಬಂತು, ನಾನೇ ದುಡಿಯೋಕ್ಕೆ ಶುರು ಮಾಡಿದೆ.
ಹ್ಮ್ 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 ಹ್ಮ್
ಅರ್ಧ ನಾನು ಓದಿರೋದೆಲ್ಲ ಮೇಡಮ್ ಕೆಲಸ ಮಾಡಿಕೊಂಡೇ ಓದಿದ್ದೀನಿ.
ಓಕೆ.
ಯಾಕಂದರೆ ನಮ್ಮ ತಂದೆ ಯಾವಾಗಲೂ ನನಗೆ ಹೇಳೋರು, ನೀನು ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದರ ತನಕ ಏನು ಮಾಡ್ತೀಯಾ ಅದು ನಿನ್ನ ಹೊಟ್ಟೆಪಾಡನ್ನು ನಿರ್ಧರಿಸುತ್ತೆ.
ಹ್ಮ್ ಹ್ಮ್
ಬಟ್ ನೀನು ಸಂಜೆ ಐದರಿಂದ ಒಂಬತ್ತರ ತನಕ ಏನು ಮಾಡ್ತೀಯಾ ಅದು ನಿನ್ನ ಜೀವನವನ್ನು ನಿರ್ಧರಿಸುತ್ತೆ ಅಂತ. ನಾವೆಲ್ಲ ಏನು ಮಾಡ್ತೀವಿ, ನೈನ್ ಟು ಫೈವ್ ಕಾಲೇಜಿಗೆ ಹೋಗೋ ಹುಡುಗರು ನೈನ್ ಟು ಫೈವ್ ಬ ಮುಗಿಸ್ಕೊಬಂದ್ರೆ ಮುಗೀತು, ಕೆಲಸ ಮಾಡೋರು ಅಲ್ಲಿಂದ ಮುಗಿಸ್ಕೊಬಂದ್ರೆ ಸಂಜೆ ಮುಗೀತು.
ಹ್ಮ್ ಹ್ಮ್
ಅಲ್ಲ, ಒಂದಷ್ಟು ವರ್ಷಗಳ ಕಾಲ ನಾವು ಓದೋ ಹುಡುಗರಾಗಿದ್ದರೆ ಸಂಜೆಯೂ ಕೂಡ ಒಂದಷ್ಟು ಓದಬೇಕು, ಅವಾಗ ನಾವು ಒಳ್ಳೆ ಸ್ಟೂಡೆಂಟ್ಸ್ ಆಗ್ತೀವಿ.
ಹ್ಮ್
ನಾವು ಕೆಲಸ ಮಾಡೋರಾಗಿದ್ದರೆ ಪಾರ್ಟ್ ಟೈಮ್ ಕೆಲಸಗಳಾಗಿರ್ಬೋದು, ಇಲ್ಲ ನಮ್ಮ ಹವ್ಯಾಸಗಳಾಗಿರ್ಬೋದು, ಇಲ್ಲ ನಮ್ಮ ಪರ್ಸ್ನಾಲಿಟಿ ಡೆವಲಪ್ಮೆಂಟ್, ಗಿಟಾರ್ ಕಲಿಯೋದಾಗಿರ್ಬೋದು, ಸಂಗೀತ ಕಲಿಯೋದಾಗಿರ್ಬೋದು, ಸಂಜೆಯೂ ಕೂಡ ನೈನ್ ಟು ಫೈವ್ ನಾವೇನು ಮಾಡ್ತೀವಲ್ಲ ಅದು ನಮ್ಮ ಒಂದು ಜೀವನವನ್ನು ನಿರ್ಧರಿಸುತ್ತೆ.
ಹ್ಮ್ ಹ್ಮ್
ಸೊ ನಾನು ಬೆಳಿಗ್ಗೆ ಕೆಲಸ ಮಾಡ್ಕೊತಿದ್ದೆ, ನಂದೊಂದಿಷ್ಟು ಸಂಬಳ ಅಂತ ಬರೋದು, ನನ್ನ ಕ್ಲಿನಿಕ್ ನಡೆಸಿದ್ದೆ, ಕ್ಲಿನಿಕ್ಕಿಂದ ಒಂದಿಷ್ಟು ಕನ್ಸಲ್ಟೇಷನ್ ಬರೋದು. ಸೊ ನನ್ನ ಎಜು ನಾನು ದುಡ್ದಿರುವಂತಹ ಸರಿಸುಮಾರು ಒಂದು ಒಂದು ಇಪ್ಪತ್ತು ಪರ್ಸೆಂಟ್ ನಾನು ಎಜುಕೇಷನ್ಗೆ ಖರ್ಚು ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಸೊ ನಾನೇ ದುಡ್ದು ನಾನೇ ಓದ್ಕೊಂಡಿದ್ದೀನಿ ಮೇಡಮ್.
ಓಕೆ. ರಾಹುಲ್ ಅವರೇ, ನಿಮ್ಮನ್ನು ನೋಡಿದಾಗ ನನಗೆ ಅನಿಸುತ್ತೆ ಯಾವಾಗ್ಲೂ ಕಷ್ಟ ಗೊತ್ತಿದ್ದವರು ಕಷ್ಟಕ್ಕಾಗ್ತಾರೆ ಅಂತ. ಅಂದರೆ ನಮಗೆ ಕಷ್ಟ ಗೊತ್ತಿದ್ರೆ ನಾವು ಅದನ್ನು ಅನುಭವಿಸಿದ್ರೆ ಬೇರೆಯವ್ರ ಕಷ್ಟಕ್ಕೆ ನಾವು ಹೆಗ್ಲು ಕೊಡ್ಬೋದು, ಅಟ್ಲೀಸ್ಟ್ ಸಾಂತ್ವನ ಹೇಳಬಹುದು ಅನ್ನುವಂಥದ್ದು. ನೀವು ಕೇರಳ ಮತ್ತು ಮಡಿಕೇರಿಯಲ್ಲಿ ಭೂಕುಸಿತ ಆದಂಥ ಸಂದರ್ಭದಲ್ಲಿ ಮೊದಲು ಹೋಗಿದ್ದು ನಿಮ್ಮ ತಂಡವೇ.
ಹೌದು ಹೌದು
ಬಹಳ ವಿಶಸ್ಗಳು ಕೂಡ ನಿಮಗೆ ಬಂದಿತ್ತು. ಶೋಭಾ ಕರಂದ್ಲಾಜೆ ಅವರು ಕೂಡ ನಿಮಗೆ ವಿಶ್ ಮಾಡಿದ್ರು ಆ ಸಂದರ್ಭದಲ್ಲಿ.
ಹೌದು ಹೌದು ಹೌದು
ಯಾಕೆ ನಿಮಗೆ ಆ ಮೂಮೆಂಟಲ್ಲಿ ಹೋಗ್ಬೇಕು, ಇನ್ನೂ ಯಾರೂ ಹೋಗಿರಲಿಲ್ಲ, ನಿಮ್ಮ ತಂಡವೇ ಮೊದಲು ಹೋಗಿದ್ದು, ಯಾಕೆ ಆ ಮೂಮೆಂಟಲ್ಲಿ ನಾನು ಹೋಗಬೇಕು ಅಂತ ಅನಿಸ್ತು?
ಹ್ಞೂ ಹೌದು
ಆಗಿನ ಸಿಚುವೇಶನ್ ನಿಮ್ಮ ಮನಸ್ಸನ್ನು ಹೇಗೆ ಬದಲಿಸ್ತು ಅಂತ?
ಮೇಡಮ್, ನಾವೆಲ್ಲ ಕೊಡಗುಗೆ ನಮ್ಮ ಸ್ಕಾಟ್ಲ್ಯಾಂಡ್ ಅಂದ್ಕೊಂಡು ಹೋಗ್ತೀವಿ, ಟೂರ್ ಮಾಡೋಕ್ಕೆ ಹೋಗ್ತೀವಿ, ಟ್ರಿಪ್ ಮಾಡೋಕ್ಕೆ ಹೋಗ್ತೀವಿ, ಟ್ರೆಕ್ಕಿಂಗ್ ಮಾಡೋಕ್ಕೆ ಹೋಗ್ತೀವಿ. ಬಟ್ ಕೊಡಗು ಕಷ್ಟದಲ್ಲಿದ್ದಾಗ ಎಷ್ಟು ಜನ ಹೋದರು? ನಮಗೆ ಅನ್ಸಿದ್ದೇನೆಂದರೆ, ಅವಾಗ ಒಂದು ಎರಡು ದಿನ ಆಗಿತ್ತು ಫ್ಲಡ್ ಶುರುವಾಗಿ, ನ್ಯೂಸ್ ನೋಡ್ತಿದ್ವಿ ಮೊಬೈಲ್ನಲ್ಲಿ, ಏನು ಹೀಗಿದೆ ಭೀಕರ ಪರಿಸ್ಥಿತಿ.
ಹ್ಮ್
ಇಂಥ ಟೈಮಲ್ಲಿ ನಾವು ಡಾಕ್ಟರ್ಸಾಗಿ ನಮ್ಮ ಕಾಂಟ್ರಿಬ್ಯೂಷನ್ ಏನು ಫಸ್ಟ್ ಅಂದ್ಕೊಂಡ್ವಿ, ನಾವು ಒಂದಿಷ್ಟು ಐಟಮ್ಸ್ ಕಳ್ಸೋಣ, ಬಟ್ಟೆ ಕಳ್ಸೋಣ, ಮೆಡಿಸಿನ್ ಕಳ್ಸೋಣ, ಕಳ್ಸೋದು ಯಾಕೆ, ನಾವೇ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ.
ಹ್ಮ್ ಹ್ಮ್ ಕರೆಕ್ಟ್.
ಸೊ ನಮ್ಮದೇ ಒಂದು, ನಾವು ಅವಿನ್ನೂ ಅವಾಗಿನ್ನೂ ನಾವು ಇಂಟರ್ನ್ಶಿಪ್ಪಲ್ಲಿ ಅಂದರೆ ಇನ್ನೂ ಟ್ರೈನಿಂಗ್ ಡಾಕ್ಟರ್ಸ್, ನಮ್ಮದೇ ಆದಂಥ ಒಂದು ತಂಡವನ್ನು ಕಟ್ಕೊಂಡು ಒಂದು ಆರು ಏಳು ಜನ ನನ್ನ ಫ್ರೆಂಡ್ಸು, ನಾವು ನಾವು ಸ್ವಂತ ದುಡ್ದಿರೋ ದುಡ್ಡು ಸುಮಾರು ಒಂದು ಎರಡು ಲಕ್ಷ ನಮ್ಮ ಸ್ವಂತ ದುಡ್ಡನ್ನೇ ಹಾಕಿದ್ವಿ.
ಹ್ಮ್ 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 ಹ್ಮ್
ಹಾಕಿ ಜೊತೆಗೆ ನಮ್ಮ ಶೋಭಾ ಕರಂದ್ಲಾಜೆ ಅವರಾಗಿರ್ಬೋದು, ನಮ್ಮ ಶ್ರುತಿ ಮೇಡಮ್ ಅವರಾಗಿರ್ಬೋದು, ಈಶ್ವರಪ್ಪನವರಾಗಿರ್ಬೋದು, ಭಾಳಷ್ಟು ಜನ ನಮಗೆ ದೇಣಿಗೆಗಳನ್ನು ಕೊಟ್ಟರು.
ಹ್ಮ್.
ಕೆಲವೊಂದಿಷ್ಟು ಜನ ಬಟ್ಟೆಗಳನ್ನು ಕೊಟ್ಟರು, ಕೆಲವೊಂದಿಷ್ಟು ಜನ ಸ್ಯಾನಿಟರಿ ಪ್ಯಾಡ್ಸ್ಗಳನ್ನು ಕೊಟ್ಟರು.
ಹ್ಮ್.
ಯಾಕಂದರೆ ಒಂದು ಫ್ಲಡ್ ಆದಾಗ ನಾವು ಅನ್ಕೊತೀವಿ ಬರೀ ಮೆಡಿಸಿನ್ಸ್ ಬೇಕು ಅಂತ, ಇಲ್ಲ.
ಕರೆಕ್ಟ್, ಕರೆಕ್ಟ್.
ಸುಮಾರು ಅವತ್ತು ಅವತ್ತು ನಡೆದಿರುವಂಥ ಘಟನೆಗೆ ಸುಮಾರು ಹದಿನೆಂಟು ಸಾವಿರ ಜನ ಮನೆ ಕಳ್ಕೊಂಡಿದ್ರು.
ಹ್ಮ್.
ನಾಲ್ಕೂವರೆ ಐದು ಸಾವಿರ ಮನೆಗಳು ನಿರ್ನಾಮ ಆಗಿದ್ವು.
ಹ್ಮ್.
ಹತ್ತು ಹದಿನೈದು ಹಳ್ಳಿಗಳು ಕೂಡ ಕೊಚ್ಕೊಂಡು ಹೋಗಿದ್ವು.
ಹ್ಮ್.
ಸುಮಾರು ಇಪ್ಪತ್ತು ಜನ ಲ್ಯಾಂಡ್ ಸ್ಲೈಡ್ ಒಳಗಡೆ ಸಿಗಾಕೊಂಡು ಸತ್ತಿದ್ರು.
ಹ್ಮ್.
ಸೊ ಇಂಥ ಪರಿಸ್ಥಿತಿನಲ್ಲಿ ಬರೀ ಕ್ಯಾಶುಯಾಲಿಟೀಸ್ ಇರಲ್ಲ, ಹಲವಾರು ಕಮ್ಯುನಿಕೇಬಲ್ ಡಿಸೀಸಸ್ ಬರುತ್ತೆ. ಈ ಮಲೇರಿಯಾ ಬಂದು ನಿಂತ ಮೇಲೆ ಈ ಮಳೆ ಎಲ್ಲ ಮಲೇರಿಯಾ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು, ಇವೆಲ್ಲ ಕೂಡ ಬರುತ್ತೆ.
ಹ್ಮ್. ಹ್ಮ್.
ಸೊ ನಾವು ಡಾಕ್ಟರ್ಸ್ ಆಗಿ ಬರೀ ನಾವೊಂದು ಟ್ರೀಟ್ಮೆಂಟ್ ಕೊಡೋದು ನಮ್ಮ ಕೆಲಸ ಆಗಿರೋದಲ್ಲ, ಡಾಕ್ಟರ್ ಒಬ್ಬ ಸಮಾಜ ಸುಧ ಸುಧಾರಕ ಕೂಡ ಆಗಿರ್ತಾನೆ.
ಹೌದು.
ಯಾಕಂದರೆ ಅಲ್ಲಿಗೆ ಹೋಗಿ ನಾವು ಇನ್ನೂ ಹದಿನೈದು ದಿವಸದಲ್ಲಿ ನಿಮಗೆ ಮಲೇರಿಯಾ ಬರ್ಬೋದು, ಸೊ ಸೊಳ್ಳೆಗಳನ್ನು ನಾವು ತಡೆ ಮಾ ತಡೆಗಟ್ಟೋದು ಹೇಗೆ, ನೀರು ತ ನಿಂತಿರೋ ನೀರನ್ನು ನಾವು ತಡೆಗಟ್ಟೋದು ಹೇಗೆ, ಈ ಎಜುಕೇಷನ್ ಕೊಟ್ವಿ.
ಹ್ಮ್. ಹ್ಮ್. ಓಕೆ.
ನಾವು ತಗೊಂಡೋಗಿದ್ದಂಥ ಮೆಡಿಸಿನ್ಸ್ಗಳನ್ನು ನಾವು ಕೊಟ್ವಿ.
ಹ್ಮ್.
ಆವಾಗಿದ್ದಂತಹ ಮಕ್ಕಂದೂರು ಅನ್ನೋ ಒಂದು ಊರು, ಪ್ಲೇಸ್ ನೋಡಿದ್ರೆ ಮೇಡಮ್ ಇಲ್ಲೊಂದು ರೋಡ್ ಇದೆ, ಅಲ್ಲೊಂದು ರೋಡ್ ಇದೆ, ಮಧ್ಯ ಇರುವಂಥ ಕಂಪ್ಲೀಟ್ ಒಂದು ಹಳ್ಳಿ ಕೊಚ್ಕೊಂಡು ಹೋಗಿದೆ ಅಂಥ ಪರಿಸ್ಥಿತಿ.
ಹ್ಮ್, ಹ್ಮ್. ಓಕೆ.
ಇನ್ನು ನಾಪೋಕ್ಲು ಅಂತ ಒಂದು ಊರು, ಬೇತ್ರಿ ಅಂತ, ಹಾಗೆ ಶುಂಠಿಕೊಪ್ಪ ಅಂತ ಹಲವಾರು ಊರುಗಳಲ್ಲಿ ನಾವು ಗಂಜಿ ಕೇಂದ್ರಗಳನ್ನು ಮಾಡಿ ಅಲ್ಲಿ ಮೇಯ್ನ್ ಪೇ ಪೇಷಂಟ್ಸ್ಗಳಿಗೆಲ್ಲ ಟ್ರೀಟ್ಮೆಂಟನ್ನು ಕೊಟ್ಟು ಅವ್ರಿಗೆ ಊಟ ಬೇಕಾಗಿರೋ ಊಟವನ್ನು ಕೊಟ್ಟು ಸುಮಾರು ಹದಿನೈದು ದಿವಸಗಳ ಕಾಲ ಕಂಪ್ಲೀಟ್ ಕೊಡವರ ಜೊತೆ ಇದ್ವಿ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್.
ಕೊಡವರು ಸ್ವಾಭಿಮಾನಿಗಳು ಮೇಡಮ್. ನಾವು ಒಂದೊಂದ್ಸಲಿ ನಾವು ಕೊಡೋಕ್ಕೆ ಹೋದಾಗಲೂ ಏ ಬೇಡ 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 ಅನ್ನೋರು, ಬಟ್ ಅವ್ರು ನಮ್ಮ ಅಷ್ಟೇ ಪ್ರೀತಿ ಕೊಟ್ಟರು.
ಹ್ಮ್. ಹ್ಮ್.
ನಾವು ಅಲ್ಲಿಂದ ಬರಬೇಕಾದ್ರೆ ನಮಗೆ ನಾವೇನು ತೊಗೊಂಡೋದು ಎಲ್ಲ ಖಾಲಿಯಾಗಿ ಒಂದು ರೂಪಾಯಿ ದುಡ್ಡು ಇಲ್ದಂಗೆ ಆಗಿತ್ತು.
ಹ್ಮ್.
ಕೊಡೋರು ಅಲ್ಲಿಂದ ಇಲ್ಲಿಂದ ಅಷ್ಟಷ್ಟು ಕಲೆಕ್ಟ್ ಮಾಡಿ ನಮಗೊಂದು ಟಿ ಟಿ ಮಾಡಿ ಕಳಿಸ್ಕೊಟ್ರು.
ಹ್ಮ್. ಹ್ಮ್.
ಸೊ ಜೀವನದಲ್ಲಿ ನಮಗೆ ಜೀವನ ಎಲ್ಲ ಕೊಟ್ಟಿರಬೇಕಾದ್ರೆ ನಮಗೆ ತಿನ್ನೋಕ್ಕೆ ಇದೆ ಅಂದಮೇಲೆ ನಾವು ಇನ್ನೊಬ್ರಿಗೂ ಕೊಡಬೇಕು. ನಾವು ಡಾಕ್ಟರ್ಸ್ ಆಗಿರುವಾಗ ನಮ್ಮ ಜವಾಬ್ದಾರಿ ಬರೀ ಟ್ರೀಟ್ಮೆಂಟ್ ಕೊಡೋದಲ್ಲ, ಕೆಲವೊಂದ್ಸಲಿ ಜೀವವನ್ನು ಕೂಡ ಪಣಕ್ಕಿಟ್ಟು ಹೋಗಬೇಕಾಗತ್ತೆ ಅನ್ನೋದು ನಾನು ಆವಾಗಲೇ ತಿಳ್ಕೊಂಡಿದ್ದೆ. ನಾನು ಶಿವಮೊಗ್ಗಕ್ಕೆ ಹೋಗಿ ಶಿಕಾರಿಪುರದ ನಾನು ಫಸ್ಟ್ ಮೆಡಿಕಲ್ ಆಫೀಸರಾಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತೀನಿ.
ಹ್ಮ್.
ಹೋಗಿ ಹದಿನೈದು ದಿವಸಕ್ಕೆ ಕೋವಿಡ್ ಶುರು ಆಗುತ್ತೆ.
ಹಾಂ, ಹಾಂ.
ಸೊ ನನಗೊಂದು ಕೋವಿಡ್ ಕೇರ್ ಸೆಂಟ್ರಿಗೆ ಡೆಪ್ಯೂಟ್ ಮಾಡ್ತಾರೆ.
ಹ್ಮ್.
ಸುಮಾರು ನೂರೈವತ್ತು ಜನ ಪೇಷಂಟ್ಸ್ ಇದ್ದರು ಮೇಡಮ್.
ಹ್ಮ್.
ಅದು ಯಾವ ಟೈಮು ಅಂದರೆ ಕೋವಿಡ್ ಅಂತ ಅಂಥ ಟೈಮಲ್ಲಿ ನಾವು ಒಂದು ಶೀನಿದ್ರೆ ಕಿಲೋಮೀಟ್ರ್ ಗಟ್ಟಲೆ ಓಡೋಗೋ ಟೈಮು, ಅಷ್ಟು ಭಯ.
ಓಡೋಗು. ಹ್ಮ್. ಹ್ಮ್.
ಈವನ್ ಡಾಕ್ಟರ್ಸ್ಗೂ ಕೂಡ ಭಯ ಇತ್ತು.
ಹೌದು.
ನಾನೊಬ್ಬ young doctor, P P kit ಅಂದರೆ ನೋಡಿಲ್ಲ, ನಾವು ಅಷ್ಟೊಂದು ಕವರಾಗಿ ಪೇಷಂಟ್ಸ್ ಹತ್ರ ಮಾತಾಡೋದು ನಮಗೆ ಅಭ್ಯಾಸ ಇಲ್ಲ.
ಹ್ಮ್.
ನೂ ನೂರ ಐವತ್ತು ಪೇಷಂಟ್ಸಿಗೆ ಮೇಡಮ್ ನಾವು ಪ್ರತಿಯೊಬ್ಬ ಪೇಷಂಟ್ಸಿಗೂ ಮೂರು ಮೂರು ನಿಮಿಷ ಟೈಮ್ ಕೊಡ್ತೀವಿ ಅಂದರೆ ಅಲ್ಲಿಗೆ ಸರಿ ಸುಮಾರು ನಾಲ್ಕರಿಂದ ಐದು ಗಂಟೆ ಹಿಡಿಯುತ್ತೆ.
ಹ್ಮ್. ಹಿಡಿಯತ್ತೆ, ಹೌದು.
ಬಟ್ ಪೇಷಂಟ್ಸಿಗೆ ಏನು ಅನಿಸುತ್ತೆ, ಅಯ್ಯೋ ಡಾಕ್ಟ್ರು ಬರ್ತಾರೆ, ಬರೀ ಒಂದು ಮೂರು ನಿಮಿಷ ಮಾತಾಡ್ಸ್ಕೊಂಡು ಹೋಗ್ತಾರೆ, ಅದೇನೋ ಹಾಕ್ತಾರೆ, ಅದೇನೋ ಚೆಕ್ ಮಾಡ್ತಾರೆ, ಬರ್ಕೊಂಡು ಹೋಗ್ತಾರೆ ಮೆಡಿಸಿನ್ ಕೊಟ್ಟು ಅನ್ನೋ ಮನೋಭಾವ ಮನೋಭಾವ ಅವ್ರಿಗೆ.
ಹ್ಮ್. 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 ಹ್ಮ್, ಹ್ಮ್, ಹ್ಮ್.
ಬಟ್ ನಮಗೇನು ಗೈಡ್ಲೈನ್ಸ್ ಇತ್ತು, ಪೇಷಂಟ್ ಜೊತೆ ಕಾಂಟ್ಯಾಕ್ಟ್ ಟೈಮ್ನ ಆದಷ್ಟು ಕಡಿಮೆ ಮಾಡಿ, ಇಲ್ಲ ನಿಮಗೆ ಎಫೆಕ್ಟ್ ಆಗುತ್ತೆ ಅನ್ನೋ ರೀತಿ. ಸೊ ನನಗೆಲ್ಲ ಒಂದು ಕಡೆ ಬೇಜಾರಾಯಿತು, ನಾವು ಇಷ್ಟೆಲ್ಲ ಮಾಡಿದ್ರು ಪೇಷಂಟ್ಸ್ ಖುಷಿಯಾಗಿಲ್ವಲ್ಲ.
ಹ್ಮ್.
ಸೊ ನಾನೊಬ್ಬ ಗಿಟಾರಿಸ್ಟ್ ಆಗಿ ನಾನು ಪ್ರತಿದಿನ ರಾತ್ರಿ ಕೋವಿಡ್ ಕೇರ್ ಸೆಂಟ್ರಿಗೆ ಗಿಟಾರ್ ತೊಗೊಂಡು ಹೋಗ್ತಿದ್ದೆ ಟೈಮ್ ಪಾಸಿಗೆ ಅಂತ.
ಹ್ಮ್, ಹ್ಮ್, ಹ್ಮ್.
ಸೊ ನಾನು ಒಂದು ದಿನ ಪಿ ಪಿ ಕಿಟ್ ಹಾಕ್ಕೊಂಡು ಗ್ಲೌಸ್ ಹಾಕ್ಕೊಂಡು ಮಾಸ್ಕ್ ಹಾಕ್ಕೊಂಡು ಗಿಟಾರ್ ಹೊಡಿಯೋದನ್ನ ಒಂದು ಎರಡು ದಿನ ಪ್ರಾಕ್ಟೀಸ್ ಮಾಡಿ ರಾತ್ರಿ ಗಿಟಾರ್ ತೊಗೊಂಡು ಹೋದೆ.
ಹ್ಮ್.
ಸೊ ಇವಾಗ ಒಂದು ರೂಮಲ್ಲಿ ಇಪ್ಪತ್ತು ಜನ ಪೇಷಂಟ್ಸ್ ಇದ್ದಾರೆ ಅಂದರೆ ಅವ್ರೆಲ್ಲರ ಹತ್ರ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಅವ್ರಿಗೆ ಇಷ್ಟ ಆಗಿರೋ ಹಳ್ಳಿ ಜನ ಎಲ್ಲ ಅವ್ರಿಗೆ ಇಷ್ಟ ಆಗಿರೋ ಒಂದು Kannada song, old Kannada song ಹಾಡೋದು ಅವ್ರ ಜೊತೆ ಕೂತ್ಕೊಂಡು.
ಹ್ಮ್. ಹ್ಮ್. ಹ್ಮ್.
ಈಗ ಪ್ರತಿಯೊಂದು ರೂಮು ನಾಲ್ಕು ಗಂಟೆ ಆಗ್ತಿದ್ದ ಒಂದು ರೌಂಡ್ಸು ಐದು ಗಂಟೆ ಆರು ಗಂಟೆ ಹಾಕಿಡ್ತು. ಬಟ್ ತೊಂದರೆ ಇಲ್ಲ, ನನ್ನ ಪೇಷಂಟ್ಸ್ ಖುಷಿಯಾಗಿದ್ದಾರೆ.
ಹ್ಮ್.
ಯಾಕಂದರೆ ಪ್ರತಿ ಸಲ ಮೆಡಿಸಿನ್ ಅನ್ನೋದು ಬರೀ ಒಂದು ಗುಳಿಗೆಯಲ್ಲಿ ಇರಲ್ಲ ಮೇಡಮ್, ಡಾಕ್ಟರ್ ಆಡುವಂಥ ಮಾತಿನಲ್ಲೂ ಕೂಡ ಇರುತ್ತೆ.
ಮಾತಲ್ಲ, ಕರೆಕ್ಟ್.
ಈ ನಾವು ಹಾಡುವಂಥ ಹಾಡು ಕೋವಿಡ್ ವಾಸಿ ಮಾಡಿಲ್ಲ, ಯಾಕಂದರೆ ಹಾಡಿಂದ ಕೋವಿಡ್ ವಾಸಿ ಆಗಲ್ಲ, ಅದು ಕಾಮನ್ ಸೆನ್ಸ್.
ಹ್ಮ್.
ಬಟ್ ಆ ವಾಸಿ ಮಾಡೋ ಮನಸ್ಸಿಗೆ, ವಾಸಿ ಆಗೋ ಕೋವಿಡಿಂದ ನರಳ್ತಿರೋ ಒಂದು ಮನಸ್ಸಿಗೆ ಸ್ಫೂರ್ತಿ ತುಂಬುತ್ತೆ. ಅಯ್ಯೋ ನಮ್ಮ ಡಾಕ್ಟ್ರು ಬಂದೇನೋ ಮಾಡ್ತಿದ್ದಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ.
ಹ್ಮ್. ಹ್ಮ್.
ಸೊ ಇದನ್ನು ಮಾಡ್ಬೇಕಾದ್ರೆ ಭಾಳಷ್ಟು ಜನ ನಂಗೆ ಆಡ್ಕೊಂಡ್ರು, ಯಾಕೆ ಬೇಕು ನಿನಗೆ ಇವೆಲ್ಲ, ಇನ್ನೂ ಓ ಇನ್ನೂ ಇವಾಗ ಇನ್ನೂ ಚಿಗುರ್ತಿರೋ ಹುಡುಗ ಸತ್ತೋಗ್ಬಿಡ್ತೀಯ, ಕೋವಿಡ್ ಬಂದರೆ ಬದುಕೋದಿಲ್ಲ ನೀನು, ನೀನು ಸತ್ತರೆ ನಮ್ಮ ಮೇಲೆ ಬರುತ್ತೆ ಡಿಪಾರ್ಟ್ಮೆಂಟ್ ಮೇಲೆ ಅಂತ ಭಾಳಷ್ಟು ಜನ ಹೇಳಿದ್ರು.
ಹ್ಮ್.
ಬಟ್ ಅದಾಗಿ ಎರಡೇ ದಿವಸಕ್ಕೆ ಹೋಮ್ ಮಿನಿಸ್ಟರ್ ಟ್ವೀಟ್ ಮಾಡ್ತಾರೆ, ರಾಹುಲ್ ದೇವರಾಜ್ ಅಂತ ಒಬ್ಬ ಡಾಕ್ಟ್ರು ಶಿಕಾರಿಪುರದಲ್ಲಿ ಇಂಥ ಒಂದು ಟ್ರೀಟ್ಮೆಂಟ್ ಮ್ಯೂಸಿಕ್ ಥೆರಪಿ ಕೊಡ್ತಿದ್ದಾರೆ, ಇಂಥ ಯುವಕರಿಂದ ಇಂಥ ಯುವ ಡಾಕ್ಟರ್ಸಿಂದ ನಾವು ಕೋವಿಡಿಂದ ಗೆಲ್ಬೋದು ಅನ್ನುವಂಥ ಒಂದು ಮನಸ್ಥೈರ್ಯ ನಮಗೆ ಬರುತ್ತೆ ಅಂತ.
ಹ್ಮ್. ಹ್ಮ್.
ಅದಾದಮೇಲೆ ಹಲವಾರು ಇಂಗ್ಲೀಷ್ ಪೇಪರ್ಗಳು ಬರುತ್ತು, ಕನ್ನಡ ಪೇಪರ್ಗಳು ಬರೀತು, ಹಲವಾರು ನ್ಯೂಸ್ ಚಾನಲ್ ಕವರ್ ಮಾಡ್ತು.
ಹ್ಮ್.
ಸೊ ಆವಾಗ ಅದು ಒಂದು ವರ್ಲ್ಡ್ ರೆಕಾರ್ಡ್ ಆಯಿತು.
ಹ್ಮ್. ಓಕೆ.
ಹಾರ್ವರ್ಡ್ ವರ್ಲ್ಡ್ ರೆಕಾರ್ಡ್ನವ್ರು ನನಗೆ ಕಾಲ್ ಮಾಡಿ, ಸರ್ ಈ ಥರ ಯಾರೂ ಮಾಡಿಲ್ಲ, ಮ್ಯೂಸಿಕ್ ಥೆರಪಿ ಅನ್ನೋದಿದೆ, ಬಟ್ ಕೋವಿಡ್ ಪೇಷಂಟ್ಸಿಗೆ ಮ್ಯೂಸಿಕ್ ಥೆರಪಿ ಕೊಡ್ತಿರೋದು ನೀವೇ ಫಸ್ಟು ವರ್ಲ್ಡಲ್ಲಿ, ಯಾರೂ ಕೂಡ ರಿಜಿಸ್ಟರ್ ಮಾಡಿಲ್ಲ, ಸೊ ನಮ್ ನಿಮಗೆ ಈ ವರ್ಲ್ಡ್ ರೆಕಾರ್ಡ್ ಕೊಡ್ತೀವಿ ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಅದೊಂದು ವರ್ಲ್ಡ್ ರೆಕಾರ್ಡ್ ಆಯಿತು ಮೇಡಮ್.
ಹ್ಮ್.
ಇನ್ನೊಂದು ಕಡೆ ನಾನು ಈ ಕೆಲಸ ಮಾಡ್ತಿರ್ಬೇಕಾದ್ರೆ ನಮ್ಮ ತಂದೆ ಪ್ರತಿದಿನ ಐನೂರು ಫುಡ್ ಕಿಟ್ಗಳನ್ನು ಕೋವಿಡ್ ವಾರಿಯರ್ಸಿಗಾಗಿರ್ಬೋದು, ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡೋರಿಗಾಗಿರ್ಬೋದು, ಈ ಸ ರೋಡ್ ಸೈಡ್ ಇರೋ ಬೆಗ್ಗರ್ಸಿಗಾಗಿರ್ಬೋದು, ನಿರಾಶ್ರಿತಿಗ ನಿರಾಶ್ರಿತರಿಗಾಗಿರ್ಬೋದು, ಐನೂರು ಫುಡ್ ಕಿಟ್ನ ಅವರು ಹಂಚ್ತಿದ್ರು.
ಹ್ಮ್. ಹ್ಮ್.